ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ. ಎಂದಿನಂತೆ ಸ್ನೇಹಿತರೆ, ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ನೀವು ಹೀಲ್ ಆಗ್ತಾ ಹೋಗ್ತೀರಾ ನಿಮ್ಮ ವಿಚಾರಗಳಿಗೆ, ನಿಮ್ಮ ಮನಸ್ಥಿತಿಗಳಿಗೆ ಅನುಗುಣವಾಗಿ. ನಂಬಿಕೆಯೇ ನಿಮ್ಮ ಜೀವನದಲ್ಲಿ ಬಲವಾದ ಅಸ್ತ್ರವಾಗಿದೆ ಈ ಸಮಯದಲ್ಲಿ. ಹಾಗಾಗಿ ಈ ಸಮಯಕ್ಕೆ ಅನುಗುಣವಾಗಿ ಗುರು ಇಲ್ಲಿ ನಿಮಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ ಆಗಿರ್ಬೋದು, ಹಾಗೆ ಪರಿವರ್ತನೆಗಳನ್ನಾಗಿರ್ಬೋದು, ಹಾಗೆ ಭರವಸೆಗಳ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ನಾನು ನಿನ್ನ ಜೊತೆಗಿದ್ದೀನಿ, ಎಲ್ಲ ರೀತಿಲೂ ನಿನ್ನ ಪರಿಸ್ಥಿತಿಗಳನ್ನು ಸುಧಾರಿಸ್ತೀನಿ. ಹಾಗೆ ನಾನು ನೀವು ಬಯಸಿದ ದಡವನ್ನು ಗುರುವು ಈ ಸಮಯದಲ್ಲಿ ನೀವು ಸೇರಬೇಕು ಅಂತ ಇದ್ದೀರಲ್ಲ, ಅದರಲ್ಲಿ ಯಾವ ರೀತಿ ಪರಿವರ್ತನೆಯನ್ನು ಕೊಡ್ತಾರೆ, ಹಾಗೆ ನಿಮಗೆ ಅವರು ಯಾವ ರೀತಿ ಸಹಾಯ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅನ್ನೋದಾದರೆ, ಮೊದಲನೆಯದಾಗಿ ಒಂದು ಸತ್ಯದ ವಾಸ್ತವ ಸತ್ಯದ ಪರಿಚಯವನ್ನು ಈ ಸಮಯದಲ್ಲಿ ಮಾಡಿಸ್ತಾ ಇದ್ದಾರೆ. ಅಂದರೆ ನಿಮ್ಮನ್ನು ನೀವು ಅರಿತುಕೊಳ್ಳುವ ಸತ್ಯ ಆಗಿರ್ಬೋದು, ಇಲ್ಲ ನೀವು ಯಾವ ಒಂದು ಮರೀಚಿಕೆಯ ಹಿಂದೆ ಬೆನ್ನು ಹತ್ತಿ ಹೋಗ್ತಾ ಇದ್ದೀರಲ್ಲ ಆ ವಿಚಾರದಲ್ಲಿ ನಿಮಗೆ ಕೆಲವು ಸತ್ಯಗಳು ತಿಳಿದು ಬರ್ತವೆ. ಹಾಗಾಗಿ ನೀವು ದೃಢವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಮಯ ಇದೇ ಆಗಿದೆ. ಅಂದರೆ ಈ ಸಮಯದಲ್ಲಿ ಎಂತಹ ಪರಿಸ್ಥಿತಿ ಬಂದಿದೆ ಅಂದರೆ ನಿಮ್ಮ ಇಂಟ್ಯೂಷನ್ಗಳನ್ನು ನಂಬಿ ತೀರ್ಮಾನ ತೆಗೆದುಕೊಳ್ಳುವ ಸಮಯ ಬಂದಿದೆ. ಯಾವುದೇ ವಿಷಯವನ್ನು ಹಿಡಿತದಲ್ಲಿ ಇಟ್ಕೊಳ್ಬೇಡಿ, ಧೈರ್ಯದಿಂದ ಮುಂದೆ ಸಾಗಿ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರುವು ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ತುಂಬಾ ಭರವಸೆ ಇದೆ ನಿಮಗೆ ನಿಮ್ಮ ಮೇಲೆ ಈ ಸಮಯದಲ್ಲಿ. ಹಾಗೆ ಈ ಸಮಯಕ್ಕೂ ಕೂಡ ನಿಮ್ಮ ಮೇಲೆ ನಂಬಿಕೆ ಇದೆ ಅನ್ನೋ ರೀತಿಯಲ್ಲಿ, ಅಂದರೆ ನೀವು ನಂಬಿದ ದೇವರಾಗಿರ್ಬೋದು, ಗುರುಗಳಾಗಿರ್ಬೋದು, ಈ ಸಮಯದಲ್ಲಿ ನಿಮ್ಮನ್ನು ಪೂರ್ಣವಾಗಿ ನಂಬ್ತಾ ಇದ್ದಾರೆ. ಅಂದರೆ ನಿಮ್ಮ ಕರ್ಮಗಳ ಉದ್ದೇಶವೇ ಅವರ ನಂಬಿಕೆಗೆ ಕಾರಣವಾಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆಗಳನ್ನು ನೀವು ಆದಷ್ಟು ಬೇಗನೆ ಕಾಣ್ತೀರ. ಜೀವನ ಅಂದಮೇಲೆ ಏರಿಳಿತಗಳು ಕಾಣ್ತಾನೆ ಇರ್ತವೆ. ಹಾಗಾಗಿ ಇಲ್ಲಿ ಕೆಲವು ಏರಿಳಿತಗಳಿಗೂ ಕೂಡ ನೀವು ಕುಗ್ತಾ ಇಲ್ಲ. ಅಂದರೆ ಈ ಸಮಯದಲ್ಲಿ ದೃಢವಾದ ವಿಶ್ವಾಸ ನಿಮ್ಮಲ್ಲಿ ಮೂಡಿದೆ. ಎಲ್ಲ ಪರಿಸ್ಥಿತಿಗಳು ಸುಧಾರಿಸ್ತವೆ. ನಿಮ್ಮ ಮೇಲೆ ನಿಮಗೊಂದು ಸೆಲ್ಫ್ ಕಾನ್ಫಿಡೆಂಟ್, ಅಂದರೆ ನಿಮ್ಮ ಮೇಲೆ ಒಂದು ಗೌರವದ ಭಾವನೆ ಈ ಸಮಯದಲ್ಲಿ ಮೂಡಿದೆ. ಅಂದರೆ ನನ್ನಿಂದ ಕೂಡ ಕೆಲವು ಒಳ್ಳೆಯದನ್ನು ಮಾಡಲಿಕ್ಕೆ ಸಾಧ್ಯ, ಹಾಗೆ ಪಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ. ಹಾಗಾಗಿ ನಾನು ಏನು ಅಂದ್ಕೊಂಡಿದ್ದೀನಲ್ಲ ಆ ಸಾಧನೆಯನ್ನು ಮಾಡ್ತೀನಿ, ಆ ವಿಚಾರದಲ್ಲಿ ಪರಿವರ್ತನೆಯನ್ನು ತಗೊಳ್ತೀನಿ. ಒಂದು ಪ್ರಾರ್ಥನೆ ಮೂಲಕ ಆಗಿರ್ಬೋದು, ಪ್ರಾಮಾಣಿಕ ಪ್ರಯತ್ನದ ಮೂಲಕ ಆಗಿರ್ಬೋದು, ನೀವು ಯಾವ ರೀತಿ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟು ಮುಂದೆ ಸಾಗ್ತಾ ಇದ್ದೀರಲ್ಲ ಅದ್ರ ಮೇಲೆ ನಿಮಗೆ ಈ ಸಮಯದಲ್ಲಿ ಪೂರ್ಣ ಭರವಸೆ ಇದೆ. ಹಾಗಾಗಿ ನೀವು ಗೆದ್ದೇ ಗೆಲ್ತೀರ. ಯಾವ ವಿಚಾರದಲ್ಲಿ, ಯಾವ ಸಾಧನೆಯಲ್ಲಿ, ಹಾಗೆ ಯಾವ ಪರಿವರ್ತನೆಯಲ್ಲಿ ನೀವು ಬಲವಾದ ವಿಶ್ವಾಸವನ್ನು ಇಟ್ಕೊಂಡು ಮುಂದೆ ಸಾಗ್ತಾ ಇದ್ದೀರಲ್ಲ, ಸಮಯವೇ ಅದಕ್ಕೆ ಉತ್ತರ ಕೊಡುತ್ತೆ. ಹಾಗೆ ಕೆಲವು ನಕಾರಾತ್ಮಕತೆ ತುಂಬಿದ ಜನರನ್ನು ನಿಮ್ಮಿಂದ ದೂರ ಮಾಡುತ್ತೆ. ಅಂದರೆ ನಿಮ್ಮ ಜೀವನದಲ್ಲಿ ಯಾವುದು ಉಳಿಬೇಕು ಅಂತ ಹೇಳಿ ಆ ಗುರು ಬಯಸ್ತಾ ಇದ್ದಾರೋ ಆ ವಿಧಿ ಕೂಡ ಅದನ್ನು ನಿಮ್ಮ ಪರವಾಗಿ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡ್ತಾ ಇದೆ. ಅಂದರೆ ನೀವು ಅಷ್ಟೊಂದು ಒಂದು ಒಳ್ಳೆಯ ರೀತಿಯ ಕರ್ಮಗಳ ಉದ್ದೇಶವನ್ನು ಹೊಂದಿ ಪರಿವರ್ತನೆಯನ್ನು ಮಾಡಿಕೊಂಡಿದ್ದೀರ ನಿಮ್ಮ ಜೀವನದಲ್ಲಿ. ಅಂದರೆ ಒಂದು ಇರುವೆಗೂ ಕೂಡ ನೋವು ಆಗಬಾರ್ದು ಅನ್ನೋ ರೀತಿಲಿ ಈ ಸಮಯದ ನಿಮ್ಮ ಒಂದು ಮನೋಭಾವ ಇದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಒಂದು ಒಳ್ಳೆಯ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವ ತುಂಬಿದ ನಿಮ್ಮ ಮನಸ್ಥಿತಿಗೆ ತಕ್ಕ ಹಾಗೆ ಇಲ್ಲಿ ಸಕಾರಾತ್ಮಕ ಊರ್ಜೆಗಳು, ಅಂದರೆ ಒಂದು ಶಕ್ತಿಯುತವಾದ ಊರ್ಜೆಗಳು, ಅಂದರೆ ಅದೃಶ್ಯ ಶಕ್ತಿಗಳು, ಅಂದರೆ ನೀವು ಪೂಜೆ ಮಾಡ್ತಿರಲ್ಲ ಆ ದೇವಾನುದೇವತೆಗಳ ಶಕ್ತಿಗಳಾಗಿರ್ಬೋದು, ನಿಮ್ಮ ಪೂರ್ವಜರ ಆಶೀರ್ವಾದ ಆಗಿರ್ಬೋದು, ಹಾಗೆ ನೀವು ಯಾರಿಗೆಲ್ಲ ಸಹಾಯ ಮಾಡಿದಾರಲ್ಲ ಅದು ಯಾವ ರೀತಿ ಒಂದು ನೆರಳಿನಂತೆ ಅವರ ಬ್ಲೆಸ್ಸಿಂಗ್ ಈ ಸಮಯದಲ್ಲಿ ನಿಮ್ಮನ್ನು ಕಾಪಾಡ್ತಾ ಇದೆ ಅಂದರೆ ಖಂಡಿತ ನಿಮ್ಮ ಪೀಳಿಗೆ ಆಗಿರ್ಬೋದು, ನಿಮ್ಮ ಮಕ್ಕಳಿಗಾಗಿರ್ಬೋದು, ಅದು ಬಹಳ ಒಂದು ಅನುಕೂಲಕರವಾದ ಭವಿಷ್ಯದ ಯೋಜನೆಯನ್ನು ಮಾಡಿದೆ. ಅಂದರೆ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ಇಲ್ಲಿ ಸಹಾಯ ಮಾಡ್ತಿದ್ದಾರೆ. ಯಾಕಂದರೆ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ವಿಶ್ವಾಸ ಅಷ್ಟೊಂದು ದೃಢವಾಗಿದೆ. ಅವರ ಪಾದಗಳಲ್ಲಿ ಶರಣಾಗಿದ್ದೀರಾ, ಸಮರ್ಪಣೆಯಾಗಿದ್ದೀರಾ, ನಿಮ್ಮನ್ನು ಸಂಪೂರ್ಣವಾಗಿ ಸರೆಂಡರ್ ಆಗಿಸ್ಕೊಂಡಿದ್ದೀರಾ. ಹಾಗಾಗಿ ನಿಮ್ಮ ಪ್ರತಿಯೊಂದು ಭಾರವನ್ನು ಅವರು ಸ್ವೀಕರಿಸಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದಕ್ಕಿಂತ ವಿಶೇಷವಾದದ್ದನ್ನೇ ಒಂದು ವಿಶೇಷವಾದ ರೀತಿಯಲ್ಲಿ ಒಂದು ಒಳ್ಳೆಯ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ತರಲಿಕ್ಕೆ ಎಲ್ಲ ರೀತಿಯ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಅದರ ಸಿದ್ಧತೆ ನಡೀತಾ ಇದೆ. ಹಾಗಾಗಿ ಅಂದರೆ ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿ ಆಗಿದ್ದೀರಾ ಈ ಸಂದರ್ಭದಲ್ಲಿ ಅಂದರೆ ಒಂದು ಬೆಳಕು ನೀಡುವ ದೀಪದಂತೆ, ಕಂಬದಂತೆ, ಅಂದರೆ ನೀವು ನಿಮಗೂ ಪ್ರೇರಣೆ ಆಗಿದ್ದೀರಾ, ಹಾಗೆ ನಿಮ್ಮ ಸುತ್ತಮುತ್ತ ಇರುವವರಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಪ್ರೇರಣೆಯಾಗಿದ್ದೀರಾ. ಅಂದರೆ ಒಳ್ಳೆಯದನ್ನೇ ಬಯಸ್ತಾ ಇದ್ದೀರಾ, ಒಳ್ಳೆಯದನ್ನೇ ಮಾಡ್ತಿದ್ದೀರಾ, ಅದನ್ನು ಕಂಡು ನಾವು ಕೂಡ ಒಂದು ಒಳ್ಳೆಯದನ್ನು ಮಾಡೋಣ ಅನ್ನೋ ರೀತಿಲಿ ಕೆಲವರು ಪರಿವರ್ತನೆ ಆಗ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ನಿಮ್ಮ ಒಂದು ಮನೋವಿಕಾಸ ಆಗಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗೆ ಕೆಲವರು ನಿಮ್ಮ ಈ ಮನೋವಿಕಾಸವನ್ನು ಅಂದರೆ ನಿಮ್ಮ ಒಂದು ವಿಶೇಷವಾದ ವ್ಯಕ್ತಿತ್ವವನ್ನು ಕಂಡು ಹೊಟ್ಟೆ ಕಿಚ್ಚು ಪಡೋರು ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಅವರು ಎಷ್ಟು ಹೊಟ್ಟೆ ಕಿಚ್ಚು ಪಡ್ತಾರೋ ಅವರೇ ಆ ಬೆಂಕಿಯಲ್ಲಿ, ಆ ಧಗೆಯಲ್ಲಿ ಸುಡ್ತಾರೆ. ನಿಮಗೆ ಅದರ ಧಗೆ ಯಾವುದೇ ಕಾರಣಕ್ಕೂ ಸ್ಪರ್ಶವಾಗೋದಿಲ್ಲ. ಯಾಕಂದರೆ ನಿಮ್ಮ ಮತ್ತು ಅವರ ಮಧ್ಯೆ ಗುರುವಿದ್ದಾರೆ ಅನ್ನೋ ರೀತಿಯಲ್ಲಿ, ಅಂದರೆ ಒಂದು ಒಳ್ಳೆಯ ಕರ್ಮದ ಉದ್ದೇಶಗಳು ಸಕಾರಾತ್ಮಕವಾಗಿ ನಿಮ್ಮ ಸುತ್ತ ಪ್ರವಹಿಸ್ತಾ ಇದ್ದಾವೆ. ಅಂದರೆ ನಿಮ್ಮ ಒಂದು ಔರ ತುಂಬ ಶುದ್ಧವಾಗಿದೆ. ಹಾಗಾಗಿ ಇಲ್ಲಿ ಈ ಒಂದು ಪ್ರಕೃತಿಯಿಂದ ಕೂಡ ಈ ಸಮಯದಲ್ಲಿ ನಿಮಗೆ ರಕ್ಷಣೆ ಸಿಗ್ತಾ ಇದೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿ ಪ್ರಕಾರ ನೀವು ನಿಮ್ಮ ಜೀವನದಲ್ಲಿ ಒಂದು ಬಹುದೊಡ್ಡ ಕಲಿಕೆಯನ್ನು ಕಲ್ತಿದ್ದೀರಾ. ಅದರ ಆಧಾರದ ಮೇಲೆಯೇ ಈಗ ನಿಮ್ಮ ಜೀವನದಲ್ಲಿ ಕೆಲವು ನಿರ್ಧಾರಗಳನ್ನು ತಗೊಂಡಿದ್ದೀರಾ, ಹಾಗೆ ಕೆಲವು ನಿರ್ಧಾರಗಳನ್ನು ಬದಲಾಯಿಸ್ಕೊಂಡಿದ್ದೀರಾ. ಹಾಗೆ ಈ ಸಮಯದಲ್ಲಿ ನಿಮ್ಮ ಎಲ್ಲ ರೀತಿಯ ಒಂದು ಮನಸ್ಥಿತಿಯನ್ನಾಗಿರ್ಬೋದು, ವಿಚಾರಗಳನ್ನಾಗಿರ್ಬೋದು, ಎಲ್ಲವನ್ನ ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿಸಿದ್ದೀರಾ. ಅಂದರೆ ಇಲ್ಲಿ ದೈವಶಕ್ತಿಯೇ ನನಗೆ ಪ್ರೇರಣೆ ಕೊಡಲಿಕ್ಕೆ ಸಾಧ್ಯ, ಗುರುಶಕ್ತಿಯೇ ನನ್ನನ್ನು ಕಾಪಾಡಲಿಕ್ಕೆ ಸಾಧ್ಯ, ರಕ್ಷಣೆ ಮಾಡಲಿಕ್ಕೆ ಸಾಧ್ಯ, ಮಾರ್ಗದರ್ಶನ ಮಾಡಲಿಕ್ಕೆ ಸಾಧ್ಯ. ನಾನು ಮನುಷ್ಯರನ್ನು ನಂಬೋದಕ್ಕಿಂತ ಭಗವಂತನನ್ನೇ ನಂಬೋಣ, ಗುರುವಿನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗೋಣ. ನನಗೆ ಅವರು ಖಂಡಿತವಾಗಿಯೂ ಕೈ ಬಿಡೋದಿಲ್ಲ, ಅವರು ನನಗೆ ಬದಲಾವಣೆನ ತಂದು ಕೊಟ್ಟೇ ಕೊಡ್ತಾರೆ ಅನ್ನೋ ರೀತಿಲಿ ನೀವು ಈ ಸಮಯದಲ್ಲಿ ಶರಣಾಗಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ಗುರುವು ಕೂಡ ಈ ಸಮಯದಲ್ಲಿ ನಿಮಗೆ ಸ್ಪಂದಿಸ್ತಾ ಇದ್ದಾರೆ. ಹಾಗೆ ನೀವು ಯಾವೆಲ್ಲ ರೀತಿಯಲ್ಲಿ ಅವರೊಂದು ಪ್ರಾರ್ಥನೆ ಇಟ್ಟಿದ್ದೀರಲ್ಲ ಅವರ ಹತ್ರ, ನಿಮ್ಮ ಧ್ವನಿಯಲ್ಲಿ ನನ್ನ ಪಾಪಕರ್ಮಗಳನ್ನು ಸುಟ್ಟು ಭಸ್ಮ ಮಾಡಿ. ಕೆಲವೊಂದು ಸಾರಿ ತಿಳಿದೋ ತಿಳಿಯದೇನೋ ನನ್ನಿಂದ ಕೂಡ ತಪ್ಪುಗಳಾಗಿದ್ದಾವೆ, ಇಲ್ಲ ಈ ಜನ್ಮದಲ್ಲಿ ನಾನು ಯಾರಿಗೂ ಕೂಡ ಏನೂ ಮಾಡಿಲ್ಲ, ಆದರೂ ಕೂಡ ನನ್ನ ಜೀವನದಲ್ಲಿ ಕೆಲವು ನೋವುಗಳಿದ್ದಾವೆ, ದುಃಖಗಳಿದ್ದಾವೆ, ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀನಿ, ವಂಚನೆಗಳನ್ನು ಎದುರಿಸಿದ್ದೀನಿ ಅಂದರೆ ಖಂಡಿತ ಅದು ನನ್ನ ಹಿಂದಿನ ಜನ್ಮದ ಪಾಪವೇ ಆಗಿದೆ. ಆದರೆ ನಾನು ನಿಮ್ಮ ಶರಣದಲ್ಲಿದ್ದೀನಿ ಅಂದರೆ ಈಗ ಒಂದು ಧೈರ್ಯ ಬಂದಿದೆ, ಅವುಗಳನ್ನು ಕ್ಷಮಿಸ್ತೀರಾ, ಅವುಗಳಿಗೆ ಒಂದು ಮುಕ್ತವಾದ ಪರಿಹಾರವನ್ನು ಕೊಟ್ಟು ನನಗೊಂದು ಒಳ್ಳೆಯ ದಾರಿಯನ್ನು ತೆರೆದುಕೊಡ್ತೀರಾ ಅನ್ನೋ ರೀತಿಲಿ ನೀವು ಈ ಸಮಯದಲ್ಲಿ ಭರವಸೆಯನ್ನು ಇಟ್ಟಿದ್ದೀರಾ. ಅದೇ ರೀತಿ ಸಿದ್ಧತೆ ನಡೀತಾ ಇದೆ. ಅಂದರೆ ನಿಮ್ಮ ಮನಸ್ಸಿನ ಯೋಜನೆ ಹೇಗಿದೆಯೋ, ಯೋಚನೆ ಹೇಗಿದೆಯೋ ಅದಕ್ಕೆ ಈ ಪ್ರಕೃತಿ ಆಗಿರ್ಬೋದು, ಗುರುವಾಗಿರ್ಬೋದು, ದೈವಶಕ್ತಿಗಳಾಗಿರ್ಬೋದು ಈ ಸಮಯದಲ್ಲಿ ಸ್ಪಂದಿಸ್ತಾ ಇದ್ದಾವೆ. ಹಾಗಾಗಿ ಯಾವಾಗಲೂ ಸಕಾರಾತ್ಮಕವಾಗಿ ಯೋಜಿಸಬೇಕು, ಯೋಚಿಸಬೇಕು. ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಅಂದ್ಕೊಳ್ತಾ ಇದ್ದರೆ ವಿಧಿಯ ನಿಯಮವನ್ನು ಬದಲಾಯಿಸಲು ಸಾಧ್ಯವಿಲ್ಲ ಅಂತೇಳಿ. ಖಂಡಿತ ಸಾಧ್ಯವಿಲ್ಲ. ಆದರೆ ನಿಮ್ಮ ಒಂದು ಒಳ್ಳೆಯ ಯೋಜನೆ ಆಗಿರ್ಬೋದು, ಒಂದು ಸಕಾರಾತ್ಮಕ ಆಲೋಚನೆಗಳಾಗಿರ್ಬೋದು, ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳಾಗಿರ್ಬೋದು, ನಿಮ್ಮನ್ನು ಆ ವಿಧಿ ಕೂಡ ಅದರ ನಿಯಮವನ್ನು ಬದಲಾಯಿಸುವಂತೆ ಮಾಡುತ್ತೆ ಅನ್ನೋ ರೀತಿಲಿ. ಅಂದರೆ ಆ ರೀತಿಯ ಒಂದು ಪರಿವರ್ತನೆ ಇಲ್ಲಿ ಸಿಗತ್ತೆ. ಆದರೆ ಆ ರೀತಿಯ ಸತ್ಕಾರ್ಯಗಳು, ಸತ್ಕರ್ಮಗಳು ಕೂಡ ನಮ್ಮಿಂದನೂ ಆಗಬೇಕು ಅನ್ನೋ ರೀತಿಲಿ ಇಲ್ಲಿ ಗುರು ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಬದಲಾಯಿಸಲಾಗದಂಥ ವಿಚಾರಗಳು ಯಾವುದೂ ಇಲ್ಲ. ಅಂದರೆ ಯಾವುದೂ ಕೂಡ ಸ್ಥಿರವಲ್ಲ, ಯಾವುದೂ ಕೂಡ ಶಾಶ್ವತವಲ್ಲ. ನಿಮ್ಮ ಒಂದು ಕರ್ಮದ ಉದ್ದೇಶಗಳೇ ನಿಮ್ಮ ಜೀವನದಲ್ಲಿರುವ ಕೆಲವು ವಿಚಾರಗಳಲ್ಲಿ ಪರಿವರ್ತನೆಯನ್ನು ತಂದುಕೊಡ್ತವೆ. ಅಂದರೆ ಯಾವುದನ್ನು ಸ್ಥಿರವಾಗಿ ಉಳಿಸೋದಿಲ್ಲ. ಹಾಗೆ ಕಾಲವೇ ಸಮಯ ಸಮಯಕ್ಕೆ ತಕ್ಕ ಹಾಗೆ ನಿಮ್ಮ ಕರ್ಮಗಳಿಗೆ ಅನುಸಾರವಾಗಿ ಉತ್ತರ ಕೊಡುತ್ತೆ ಅನ್ನೋ ರೀತಿಲಿ. ಹಾಗಾಗಿ ಇಲ್ಲಿ ಬದಲಾವಣೆ ಪ್ರತಿ ಹಂತದಲ್ಲೂ ಸಿಗತ್ತೆ. ಅದರ ಪ್ರಯತ್ನವನ್ನೇ ನೀವು ಈ ಸಮಯದಲ್ಲಿ ಮಾಡ್ತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ಇರುವ ಕೆಲವು ಗೊಂದಲಗಳನ್ನು ಹಾಗೆ ಕೆಲವು ಕೆಟ್ಟದನ್ನು ದೂರ ಮಾಡ್ಕೊಳ್ಬೇಕು ಅಂತೇಳಿ. ಹಾಗಾಗಿ ಇಲ್ಲಿ ಕಾರ್ಮಿಕ್ ಕ್ಲೆನ್ಸಿಂಗ್ ನಡೀತಾ ಇದೆ. ನಿಮ್ಮ ಜೀವನದಲ್ಲಿ ಒಂದು ಶುದ್ಧೀಕರಣ ನಡೀತಾ ಇದೆ. ಖಂಡಿತ ನಿಮ್ಮ ಒಂದು ಕರ್ಮದ ಉದ್ದೇಶದ ಒಳಿತು, ನಿಮ್ಮ ಒಂದು ಬ್ಯಾಡ್ ಕರ್ಮ ಅಂದರೆ ಒಂದು ಕೆಟ್ಟ ಕರ್ಮವನ್ನು, ಹಾಗೆ ನಿಮ್ಮಿಂದ ತಿಳಿದು ತಿಳಿಯದೆ ಆದ ತಪ್ಪುಗಳಿಂದುಂಟಾದ ಒಂದು ಕೆಲವು ಕರ್ಮಗಳನ್ನು ಇಲ್ಲಿ ಎಲ್ಲ ರೀತಿಯಲ್ಲೂ ಕ್ಲೈನ್ಸ್ ಮಾಡ್ತಾ ಇದ್ದಾರೆ ಗುರುವು. ಅಂದರೆ ಅವರ ಶರಣದಲ್ಲಿದ್ದೀರಾ, ಹಾಗಾಗಿ ಅವರ ಸೇವೆಗಳನ್ನು ಮಾಡ್ತಿದ್ದಾರೆ. ಹಾಗೆ ಅವರ ಉಪದೇಶಗಳಂತೆ ದಯೆ, ಕರುಣೆ, ಪ್ರೇಮದ ಸೇವೆಯ ಭಾವವನ್ನು ನಿಮ್ಮಲ್ಲಿ ನೀವು ಹೆಚ್ಚು ಉತ್ಪತ್ತಿ ಮಾಡ್ತಾ ಇದ್ದೀರಾ. ಹಾಗಾಗಿ ನಿಮ್ಮಲ್ಲಿರುವ ಒಂದು ನಕಾರಾತ್ಮಕತೆ ಆಗಿರ್ಬೋದು, ದೋಷಗಳಾಗಿರ್ಬೋದು, ಕೆಟ್ಟ ಕರ್ಮಗಳಾಗಿರ್ಬೋದು ಕ್ಲೈನ್ಸಿಂಗ್ ಆಗ್ತಾ ಇದ್ದಾವೆ. ಅಂದರೆ ಈ ಸಮಯದಲ್ಲಿ ಹೀಲ್ ಆಗ್ತಾ ಇದ್ದಾವೆ ಇಲ್ಲಿ ನೋಡಿ. ಹಾಗಾಗಿ ಇಲ್ಲಿ ಯಾವ ರೀತಿ ಬಾಬಾ ಮತ್ತೊಂದು ಮೆಸೇಜ್ ಕೊಡ್ತಾ ಇದ್ದಾರೆ ಅಂದರೆ, ಯಾವುದೇ ಒಂದು ಕರ್ಮ ಆಗಿರ್ಬೋದು, ಅದನ್ನು ನೀವು ಅನುಭವಿಸ್ತಾ ಇದ್ದೀರಾ ಅಂದರೆ ಅದು ನಿಮ್ಮನ್ನು ಪನಿಷ್ ಮಾಡೋಕ್ಕೆ ಬರೋದಿಲ್ಲ, ಅಂದರೆ ನಿಮಗೆ ಶಿಕ್ಷೆ ಕೊಡ್ಲಿಕ್ಕೆ ಬರೋದಿಲ್ಲ, ಅದು ನಿಮಗೆ ಶಿಕ್ಷಣ ಕೊಡ್ಲಿಕ್ಕೆ ಬರುತ್ತೆ. ಅಂದರೆ ಒಂದು ಕಲಿಕೆ, ಒಂದು ಪಾಠವನ್ನು ಕೊಟ್ಟು ನಿಮ್ಮ ಜೀವನದಲ್ಲಿ ಪರಿವರ್ತನೆಯನ್ನು ತಂದ್ಕೊಳ್ಳೋಕ್ಕೆ ನೀವೇ ದಾರಿ ಹುಡ್ಕೊಳ್ಬೇಕು. ಅಲ್ಲಿಯವರೆಗೂ ಅದು ನಿಮ್ಮನ್ನು ಬೆಂಬಿಡದೆ ಕಾಡುತ್ತೆ ಅನ್ನೋ ರೀತಿಯಲ್ಲಿ, ಅಂದರೆ ಪರಿವರ್ತನೆ ಕೊಡುತ್ತೆ. ನೋವು ಆಗ್ತಾ ಇರ್ಬೋದು, ಅಂದರೆ ಕಷ್ಟ ಇರ್ಬೋದು, ದುಃಖ ಇರ್ಬೋದು, ಸಮಸ್ಯೆಗಳಿರ್ಬೋದು, ಅವು ನಿಮ್ಮ ಕರ್ಮ. ಆದರೆ ಅವೆಲ್ಲ ನಿಮಗೆ ಪನಿಷ್ಮೆಂಟ್ ಅಲ್ಲ, ಅವೆಲ್ಲವೂ ನಿಮಗೆ ಒಂದು ಶಿಕ್ಷಣ, ಒಂದು ಕಲಿಕೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಧೈರ್ಯವಾಗಿ ಎದುರಿಸಿ. ಅದಕ್ಕೆ ಒಂದು ಪರಿವರ್ತನೆ ಏನು ಅಂದರೆ ಒಳ್ಳೆಯ ಕರ್ಮದ ಉದ್ದೇಶ, ಒಳ್ಳೆಯ ಯೋಜನೆಗಳು, ಸಕಾರಾತ್ಮಕ ಆಲೋಚನೆಗಳು, ಆತ್ಮವಿಶ್ವಾಸ, ಕುಗ್ಗದಿರುವಿಕೆ. ಅಂದರೆ ದುರ್ಬಲತೆಯಿಂದ ನನ್ನಿಂದ ಆಗೋದೇ ಇಲ್ಲ ಅನ್ನೋ ರೀತಿಲಿ ನೀವು ಕುಗ್ಗಬಾರ್ದು. ಆತ್ಮವಿಶ್ವಾಸದಿಂದ ಆಗಿದೆ ತಪ್ಪು ಇಲ್ಲ ಅಂತಲ್ಲ, ಆ ತಪ್ಪುಗಳನ್ನು ಸುಧಾರಿಸ್ಕೊಳ್ತೀನಿ ಅನ್ನೋ ರೀತಿಲಿ ಈ ಸಮಯದಲ್ಲಿ ಯಾವ ರೀತಿಯ ಒಂದು ದೃಢವಾದ ವಿಶ್ವಾಸವನ್ನು ಹೊಂದಿದ್ದೀರಲ್ಲ ಅದರ ಪ್ರಕಾರನೇ ನೀವು ಹೀಲ್ ಆಗ್ತಾ ಇದ್ದೀರಾ. ಹಾಗೆ ಕೆಲವು ಕರ್ಮಗಳು ಕ್ಲೈನ್ಸ್ ಆಗ್ತಾ ಇದ್ದಾವೆ. ಖಂಡಿತ ನೀವು ಅಂದ್ಕೊಂಡಿದ್ದನ್ನು ನೀವು ಪಡ್ಕೊಳ್ತೀರಾ.
ಇಲ್ಲಿ ಬದಲಾವಣೆ ಅಂದರೆ ಬದಲಾವಣೆ ಜಗತ್ತಿನ ನಿಯಮ ಅನ್ನೋ ಹಾಗೆ ಇಲ್ಲಿ ಪ್ರತಿ ಸಮಯ ಪ್ರತಿ ಕ್ಷಣವೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬದಲಾವಣೆನ ಹೊತ್ತು ತರ್ತಾನೆ ಇರುತ್ತೆ. ಆದರೆ ಕೆಲವೊಂದು ಸಾರಿ ಅದನ್ನು ಅರ್ಥ ಮಾಡ್ಕೊಳ್ತೀರಾ, ಕೆಲವೊಂದು ಸಾರಿ ಹೀಗೂ ಅಂದ್ಕೊಳ್ತೀರಾ, ಅಯ್ಯೋ ನಾನು ಅಂದ್ಕೊಂಡಿದ್ದಾಗಲೇ ಇಲ್ಲ, ನಾನೇನೋ ಅಂದ್ಕೊಂಡಿದ್ದೆ ಏನೋ ಆಗ್ಬಿಡ್ತು, ನನ್ನ ಪ್ರೀತಿ ಸಿಗಲಿಲ್ಲ, ನನ್ನ ಜೀವನದಲ್ಲಿ ಬೇರೆಯವರು ಬಂದರು, ಹೀಗೆ ನಾನು ಇಷ್ಟಪಟ್ಟ ಕೆಲಸ ಸಿಗಲಿಲ್ಲ, ಇಲ್ಲ ನಾನು ಓದಬೇಕು ಅಂತೇಳಿ ಆಸೆ ಇಟ್ಕೊಂಡಿದ್ದೆ ಆದರೆ ನನ್ನ ಕುಟುಂಬದಲ್ಲಿ ನನಗೆ ಓದಿಸ್ಲಿಲ್ಲ, ಇಲ್ಲ ನನಗೇ ವಿದ್ಯೆ ಹತ್ತಲಿಲ್ಲ, ಇಲ್ಲ ಈ ರೀತಿ ಏನಾದರೂ ಒಂದು ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯ ಕೊರಗುಗಳು ನಮ್ಮನ್ನು ಕಾಡ್ತಾ ಇರ್ತವೆ. ಆದರೆ ಅವುಗಳನ್ನು ಕೊರಗುಗಳ ರೀತಿಯಲ್ಲಿ ನೋಡಬಾರ್ದು. ಯಾಕಂದರೆ ಅವೆಲ್ಲ ಒಂದು ಕರ್ಮದ ಪರಿವರ್ತನೆ ಆಗಿರುತ್ತೆ. ಅಂದರೆ ನಮ್ಮ ಜೀವನದಲ್ಲಿ ನಮಗೆ ಮುಂದೆ ಏನೋ ಒಂದು ವಿಶೇಷವಾದದ್ದು ಸಿಗಬೇಕಾಗಿರುತ್ತೆ, ಇಲ್ಲ ಪಡ್ಕೊಳ್ಳೋದಾಗಿರುತ್ತೆ. ಹಾಗಾಗಿ ಇಲ್ಲಿ ಕೆಲವೊಂದು ಸಾರಿ ನಮಗೆ ಅದು ಅಲ್ಲಿಗೆ ಅರ್ಧಕ್ಕೆ ನಿಂತಿರುತ್ತೆ, ಇಲ್ಲಾಂದರೆ ನಮ್ಮ ಜೀವನದಲ್ಲಿ ಬೇರೆ ವ್ಯಕ್ತಿಯ ಆಗಮನವಾಗಿರುತ್ತೆ. ಬೇರೆ ರೀತಿ ಅಂದರೆ ನಾವು ಅಂದ್ಕೊಳ್ತೀವಿ, ಮುಂದೆ ಹೋಗಿ ಹಿಂದೆ ನೋಡಿದಾಗ ಅಂದ್ಕೊಳ್ತೀವಿ, ನಾನು ಹಾಗಾಗೋದಕ್ಕಿಂತ ಹೀಗಿರೋದೇ ಚೆನ್ನಾಗಿ, ಇದೇ ಸಿಕ್ಕಿದ್ದೇ ಉತ್ತಮ ಅನ್ನೋ ರೀತಿಲಿ. ಅಂದರೆ ಇದು ಯಾವಾಗ ನಿಮ್ಮ ಅನುಭವಕ್ಕೆ ಬರುತ್ತೆ ಅಂದರೆ ನೀವು ಗುರುವಿನ ಶರಣದಲ್ಲಿ ಹೋದಾಗ, ನಿಮಗೆ ಮಾರ್ಗದರ್ಶನ ಸಿಕ್ಕಾಗ, ಹಂತ ಹಂತವಾಗಿ ಸಮಯ ಸಂದರ್ಭವನ್ನು ಅರ್ಥ ಮಾಡಿಕೊಂಡಾಗ, ಹಾಗೆ ಬೇರೆಯವರ ಜೀವನವನ್ನು ಅನುಕರಣೆ ಮಾಡಿ, ಅಂದರೆ ಬೇರೆಯವರನ್ನು ನೋಡಿ ನಿಮ್ಮನ್ನು ನೀವು ಹಂಗಿಸಿಕೊಳ್ಳುವುದನ್ನು ಬಿಟ್ಟಾಗ, ಅನುಕರಣೆ ಮಾಡೋದನ್ನು ಬಿಟ್ಟಾಗ ನಿಮ್ಮ ಜೀವನದಲ್ಲಿ ವಾಸ್ತವ ಸತ್ಯದ ಅರಿವಾಗುತ್ತೆ, ನಿಮ್ಮ ಪರಿಚಯ ನಿಮಗಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ವಿಚಾರ ತಿಳಿಯುತ್ತೆ. ಅಂದರೆ ಅವರಿಗಿಂತ ನಾನು ಎಷ್ಟೋ ಚೆನ್ನಾಗಿದ್ದೀನಿ, ಅಂದರೆ ಜಗತ್ತಲ್ಲಿ ನನ್ನಷ್ಟು ಜೀವನ ಚೆನ್ನಾಗಿಲ್ದವ್ರು ಎಷ್ಟೋ ಜನ ಇದ್ದಾರೆ, ಅವರಿಗಿಂತ ನಾನು ಎಷ್ಟೋ ಉತ್ತಮ ಅನ್ನೋ ರೀತಿಲಿ ನೀವು ಒಂದು ಕೃತಜ್ಞತೆಯನ್ನು ಇಲ್ಲಿಗೆ ಸಲ್ಲಿಸ್ತೀರಲ್ಲ, ಆ ಕೃತಜ್ಞತೆ ನಿಮ್ಮ ಜೀವನದಲ್ಲಿ ಒಂದು ಈಡೇರದ ಬಯಕೆಗಳನ್ನು ಫುಲ್ಫಿಲ್ ಮಾಡಿಕೊಡುತ್ತೆ. ಅಂದರೆ ಅಷ್ಟೊಂದು ಶಕ್ತಿ ಇದೆ ಈ ಪ್ರಕೃತಿಗಾಗಿರ್ಬೋದು, ಈ ವಿಶ್ವಕ್ಕಾಗಿರ್ಬೋದು, ನೀವು ನಂಬಿದ ಗುರುವಿಗಾಗಿರ್ಬೋದು, ದೈವಶಕ್ತಿಗಳಿಗಾಗಿರ್ಬೋದು. ಆದರೆ ಕೃತಜ್ಞತಾ ಭಾವ ಇರಬೇಕು, ಸಿಕ್ಕಿದರ ಮೇಲೆ ನಿಮಗೆ ಒಂದು ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು. ಹಾಗಾಗಿ ಈ ಸಮಯದಲ್ಲಿ ನೀವು ಯಾವ ಕೆಲಸ ಮಾಡ್ತಿದ್ದೀರೋ ಅದರಲ್ಲೇ ಮುಂದುವರಿರಿ ಅನ್ನೋ ರೀತಿಲಿ ಕೆಲವರಿಗೆ ಇಲ್ಲಿ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ ಬಾಬಾ. ಅಂದರೆ ಅದನ್ನು ಬದಲಾಯಿಸ್ಕೊಳ್ಳುವ ನಿಟ್ಟಿನಲ್ಲಿ ನೀವು ಹೋರಾಟ ಮಾಡಬೇಡಿ. ಈ ಸಮಯದಲ್ಲಿ ಅದು ನಿಮಗೆ ಬೇಕು, ಅದರ ಅವಶ್ಯಕತೆ ಇದೆ, ಅದರ ಜೊತೆನೇ ಸಾಕ್ತಾ ನೀವು ಪರಿವರ್ತನೆಯನ್ನು ತಗೊಳ್ಳಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಸಮಯಕ್ಕೆ ಸರಿಯಾಗಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ನಾನು ಆ ಪರಿವರ್ತನೆಯನ್ನು ಕೊಡ್ತೀನಿ. ನೀವೇನು ಬಯಸ್ತಾ ಇದ್ದೀರೋ, ಯಾವ ಸ್ಥಾನಮಾನ ಗೌರವವನ್ನು ಪಡ್ಕೊಳ್ಬೇಕು ಅಂತಿದ್ರೋ ಅದು ನಿಮಗೆ ಸಿಕ್ಕೇ ಸಿಗತ್ತೆ. ಅದು ನಿಮ್ಮದು, ನಿಮ್ಮದಾಗಿರೋದನ್ನು ಯಾರೂ ಕೂಡ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ, ನಾನು ಬಿಡೋದು ಇಲ್ಲ. ಆ ರೀತಿ ನನ್ನ ರಕ್ಷಣೆ ಇದೆ, ನನ್ನ ಬಲ ಇದೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಹೀಲ್ ಮಾಡ್ತಾ ಇದ್ದಾರೆ ಎಲ್ಲ ರೀತಿಲೂ. ಅಂದರೆ ನೀವು ಪಡ್ತಾ ಇರುವ ಯಾವ ಪ್ರಯತ್ನವೂ ಕೂಡ ವ್ಯರ್ಥ ಆಗೋದಿಲ್ಲ, ಎಲ್ಲದಕ್ಕೂ ಕೂಡ ಒಂದು ಅರ್ಥ ಸಿಗತ್ತೆ. ಆ ರೀತಿ ಇಲ್ಲಿ ಸಮಯ ಸಮಯಕ್ಕೆ ಗುರುವಿನ ಸಹಾಯ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮಗೆ ಯಾವುದಾದ್ರೂ ಒಂದು ಉಡುಗೊರೆಯ ಮೂಲಕ ಏನಾದರೂ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಸೂಚನೆ ಕೊಡ್ತಿದ್ದಾರೆ. ಅದರಿಂದ ನೀವು ತುಂಬ ಖುಷಿ ಆಗ್ತೀರಾ. ಒಂದು ಪ್ರಾಣಿಯಾಗಿರ್ಬೋದು, ಇಲ್ಲ ಒಂದು ನವಿಲು ಗರಿಯಾಗಿರ್ಬೋದು, ಇಲ್ಲ ಒಂದು ಯಾವುದೋ ಒಂದು ಪಕ್ಷಿಯ ರೆಕ್ಕೆ ಆಗಿರ್ಬೋದು, ಯಾರೋ ನಿಮಗೆ ಹೂವನ್ನು ತಂದುಕೊಡ್ಬೋದು. ಒಟ್ಟಾರೆಯಾಗಿ ಈ ಪ್ರಕೃತಿದತ್ತ ವಸ್ತುಗಳಿಂದ ನೀವು ತುಂಬ ಖುಷಿಯಾಗಿರ್ತೀರ. ಹಾಗೆ ಆ ವಸ್ತುಗಳು ನಿಮಗೆ ಸಿಗ್ತಾ ಇದ್ದಾವೆ ಅಂದರೆ ಯಾವುದೋ ರೀತಿಯಲ್ಲಿ ಈ ಪ್ರಕೃತಿ ದತ್ತ ಪ್ರಕೃತಿಯಲ್ಲಿ ಸಿಗುವ ವಸ್ತುಗಳು ನಿಮಗೆ ಸಿಕ್ಕಿದ್ದಾವೆ ಅಂದರೆ ಅವು ನಿಮ್ಮ ಜೀವನದಲ್ಲಿ ಒಂದು ಅರ್ಥಪೂರ್ಣವಾದ ಪರಿವರ್ತನೆ ತರಲಿಕ್ಕೆ ನಿಮ್ಮ ಬಳಿ ಸಂಪರ್ಕವನ್ನು ಹೊಂದಿದ್ದಾವೆ. ಹಾಗಾಗಿ ಅವುಗಳು ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನು ತರ್ತವೆ. ಈ ರೀತಿ ವಸ್ತುಗಳು ಈಗಾಗಲೇ ನಿಮಗೆ ಸಿಕ್ಕಿದ್ದಾವೆ, ಹಾಗೆ ಮುಂದೆ ಕೂಡ ಸಿಗ್ತವೆ. ಇದು ನಿಮಗೆ ಪ್ರಕೃತಿಯಿಂದ ವಿಶೇಷವಾಗಿ ಸಿಗ್ತಾ ಇರುವ ಒಂದು ಉಡುಗೊರೆ, ಅಂದರೆ ಒಂದು ಸೂಚನೆ. ನಾನು ನಿನ್ನ ಜೊತೆಗಿದ್ದೀನಿ, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ, ನಾನು ನಿನ್ನ ಎಲ್ಲ ರೀತಿ ದೋಷಗಳಿಂದ ಮುಕ್ತವಾಗಿಸ್ತೀನಿ, ಅಂದರೆ ನಿನ್ನಲ್ಲಿರುವ ಒಂದು ದೋಷಗಳನ್ನು ಹೀಲ್ ಮಾಡ್ತೀನಿ, ಒಟ್ಟಾರೆಯಾಗಿ ನಾನು ನಿನಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತೀನಿ ಅಂತೇಳಿ ಈ ಸಮಯದಲ್ಲಿ ಈ ಪ್ರಕೃತಿ ನಿಮಗೆ ಹೇಳ್ತಾ ಇದೆ. ಅಂದರೆ ಆ ಪ್ರಕೃತಿಗೆ ನೀವು ತುಂಬ ಯಾವುದೋ ರೀತಿಯಲ್ಲಿ ಸಹಾಯ ಮಾಡ್ತಾ ಇದ್ದೀರ, ಅಂದರೆ ಅದನ್ನು ಪ್ರೀತಿಸ್ತಾ ಇರ್ಬೋದು, ಗೌರವಿಸ್ತಾ ಇರ್ಬೋದು, ಹಾಗೆ ಅದರ ಸೇವೆ ಮಾಡ್ತಾ ಇರ್ಬೋದು. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಆ ಮಣ್ಣು ಕೂಡ ನಿಮ್ಮ ಒಂದು ಒಳ್ಳೆಯದನ್ನು ಬಯಸ್ತಾ ಇದೆ, ಅಂದರೆ ನಿಮಗೊಂದು ಒಳ್ಳೆಯದನ್ನು ಬಯಸ್ತಾ ಇದೆ, ಬ್ಲೆಸ್ಸಿಂಗನ್ನು ಕೊಡ್ತಾ ಇದೆ. ಹಾಗಾಗಿ ಇಲ್ಲಿ ಪ್ರಕೃತಿ ಕೂಡ ನಿಮಗೆ ಒಂದು ಸೂಚನೆಯನ್ನು ಕೊಡ್ತಿದೆ. ಮಣ್ಣಲ್ಲೂ ಕೂಡ ನಿಮಗೆ ಏನಾದರೂ ಸಿಗ್ಬೋದು ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅಂದರೆ ಮಣ್ಣಿನ ಸೇವೆಯನ್ನು ಮಾಡ್ತಿದ್ದೀರಾ, ಮಣ್ಣಿನ ಕೆಲಸ ಅಂದರೆ ಮಣ್ಣಿನಲ್ಲಿ ಬಿತ್ತನೆ ಮಾಡಿ ಏನಾದರೂ ಬೆಳೀತಾ ಇದೆ ಅಂದರೆ ಅದರಲ್ಲಿ ನಿಮಗೆ ಸಮೃದ್ಧಿ ಸಿಗುತ್ತೆ, ಮುಂದಿನ ದಿನಗಳಲ್ಲಿ ನಿಮಗೆ ಅದರಲ್ಲಿ ಫಲವತ್ತಾದ ಬೆಳೆ ಸಿಗುತ್ತೆ ಅನ್ನೋ ರೀತಿಲಿ. ಇಲ್ಲ ಇನ್ಯಾವುದೇ ರೀತಿ ವಿಶೇಷವಾದ ವಸ್ತುಗಳು, ಒಂದು ಚಮತ್ಕಾರವನ್ನು ಸೃಷ್ಟಿ ಮಾಡುವಂಥ ವಸ್ತುಗಳು ಕೂಡ ನಿಮಗೆ ಸಿಗ್ಬೋದು. ಒಂದು ಸಣ್ಣ ದೇವರ ವಿಗ್ರಹ ಆಗಿರ್ಬೋದು, ಇಲ್ಲ ಏನಾದರೂ ಒಂದು ಗಂಟೆ, ಈ ರೀತಿಯಾದ ವಸ್ತುಗಳು ಕೂಡ ನಿಮಗೆ ಸಿಗ್ತವೆ. ಒಂದು ಅದೃಷ್ಟ ತರುವ ಕಲ್ಲು ಸಿಗ್ಬೋದು. ಒಟ್ಟಾರೆಯಾಗಿ ಈ ಪ್ರಕೃತಿ ಕೂಡ ಈ ಸಮಯದಲ್ಲಿ ನಿಮ್ಮ ಜೊತೆ ಕಮ್ಯುನಿಕೇಟ್ ಆಗ್ತಾ ಇದೆ. ಅಂದರೆ ಅಲ್ಲಿಗೆ ತಿಳ್ಕೊಳ್ಳಿ, ನಿಮ್ಮ ಒಂದು ವಿಶ್ವಾಸ ದೃಢವಾಗ್ತಾ ಇದೆ, ಹಾಗೆ ನಿಮ್ಮಲ್ಲಿ ಆತ್ಮಬಲ ಹೆಚ್ಚುತ್ತಾ ಇದೆ. ನೀವು ದುರ್ಬಲತೆಯಿಂದ ಈಗ ಹೊರಗೆ ಬಂದಿದ್ದೀರಾ, ಧೈರ್ಯವಾಗಿ ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವೇನು ಒಂದು ವಂಚನೆಗೆ ಒಳಗಾಗಿದ್ರಲ್ಲ ಅದರಿಂದ ಈಗ ಹೀಲ್ ಆಗ್ತಾ ಇದ್ದೀರಾ. ಹಾಗೆ ಮುಂದಿನ ಜೀವನದತ್ತ ಸುಧಾರಣೆಗೊಳ್ಳುತ್ತಾ ಬಲವಾದ ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗ್ತಾ ಇದ್ದೀರಾ. ಏರಿಳಿತಗಳು ಇದ್ದೇ ಇರ್ತವೆ ಮನುಷ್ಯನಿಗೆ, ನೀವೀಗ ಹೆದರೋದಿಲ್ಲ, ಅಂದರೆ ನೀವು ಹೆದರಲೂಬಾರ್ದು. ಬರುವ ಪರಿಸ್ಥಿತಿಗಳನ್ನು ಧೈರ್ಯವಾಗಿ ಎದುರಿಸಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಸೂಚನೆ ಕೊಡ್ತಿದ್ದಾರೆ. ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ನಿನ್ನ ಸುತ್ತ ಮುತ್ತ ನಾನಿದ್ದೀನಿ, ನೀನು ಯಾವ ವಿಚಾರದಲ್ಲಿ ಧೈರ್ಯವಾಗಿ ಮುಂದುವರಿಬೇಕು, ಎದುರಿಸಬೇಕು ಅಂತಿದ್ದಿಲ್ಲ, ಆ ಪರಿಸ್ಥಿತಿಗಳನ್ನು ಎದುರಿಸು, ನಿನಗೆ ನ್ಯಾಯ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಿದ್ದಾರೆ. ಹಾಗಾಗಿ ಕೆಲವೊಂದು ನಂಬರ್ಗಳು ನಿಮಗೆ ತುಂಬ ಆಕರ್ಷಣೀಯವಾಗಿ ಕಾಣಿಸ್ತಾ ಇದ್ದಾವೆ, ಅಂದರೆ ಪದೇ ಪದೇ ಕಾಣಿಸ್ತಾ ಇದ್ದಾವೆ, ಅಂದರೆ ಏನೋ ಸೂಚನೆ ಕೊಡ್ತಾ ಇದ್ದಾವೆ, ಮುಂದೆ ಶುಭ ಆಗತ್ತೆ, ಇಲ್ಲ ನಿಮ್ಮ ಜೀವನದಲ್ಲಿ ಒಂದು ಅಬಂಡನ್ಸ್ ಸಮೃದ್ಧಿ ಬರುತ್ತೆ, ಇಲ್ಲ ನಿಮ್ಮ ಮನೆಗೊಂದು ಮಗು ಬರ್ಬೋದು, ಇಲ್ಲ ಯಾವುದೋ ರೀತಿಲಿ ಒಂದು ಕಂಕಣ ಭಾಗ್ಯ ಕೂಡಿ ಬರ್ಬೋದು ಅನ್ನೋ ರೀತಿಲಿ ಕೆಲವು ಸಂಖ್ಯೆಗಳು ಕೂಡ ನಿಮ್ಮ ಜೀವನದಲ್ಲಿ ಒಂದು ಬೆಳಕಿನ ರೂಪದಲ್ಲಿ ನಿಮಗೆ ಒಂದು ವಿಶೇಷವಾದ ಸೂಚನೆ ಕೊಡ್ತಿದ್ದೇವೆ, ಯೋಜನೆ ಮಾಡ್ತಾ ಇದ್ದೇವೆ. ಅಂದರೆ ಈ ಸಮಯದ ಪರಿವರ್ತನೆಯೇ ಆಗಿದೆ ನಿಮ್ಮ ಜೀವನದಲ್ಲಿ. ಹಾಗಾಗಿ ನಿಮಗೆ ಒಂದು ಒಳ್ಳೆಯ ಸಮಯ ಶುರುವಾಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಬೆಳಕು ಮೂಡ್ತಾ ಇದೆ. ನೀವು ಕೂಡ ಆ ಬೆಳಕನ್ನು ಬೇರೆಯವರಿಗೆ ಹಂಚುವ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ. ಅಂದರೆ ಬೇರೆಯವರ ಜೀವನದಲ್ಲಿ ಕತ್ತಲೆ ಇದೆ, ಇಲ್ಲ ಯಾವುದೋ ರೀತಿಲಿ ಅವರು ತೊಂದರೆ ಇದ್ದಾರೆ ಅಂದಾಗ ನೀವು ಅವರಿಗೆ ಸಹಾಯ ಮಾಡಿದ್ರಿ, ಅವರು ಆ ಸಹಾಯವನ್ನು ಪಡ್ಕೊಂಡ ನಂತರ ನಿಮ್ಗೆ ಏನೇ ಮಾಡಿರಲಿ, ಆದರೆ ಆ ಸಹಾಯ ಮಾಡಿದ ತಕ್ಷಣವೇ ನಿಮ್ಮ ಪುಣ್ಯ ಒಂದು ಆಧ್ಯಾತ್ಮಿಕ ಖಾತೆಯಲ್ಲಿ ಜಮೆ ಆಗಿರುತ್ತೆ. ಹಾಗಾಗಿ ನೀವು ಅವ್ರು ಯಾರು ನಿಮ್ಮಿಂದ ಉಪಕಾರ ಪಡ್ಕೊಂಡ್ರೆ ಏನೇ ಮಾಡಲಿ, ಆದರೆ ನೀವು ಮಾಡಿದ ಸಹಾಯಕ್ಕೆ ಪ್ರತಿಫಲವೆಂಬಂತೆ ನಿಮ್ಮ ಜೀವನದಲ್ಲಿ ನಿಮಗೆ ಒಳ್ಳೇದು ಆಗೇ ಆಗುತ್ತೆ. ಆ ಕ್ಷಣ ನಿಮಗೆ ಸ್ವಲ್ಪ ತೊಂದರೆ ಆಗಿರ್ಬೋದು, ದುಃಖ ಆಗಿರ್ಬೋದು, ಇಲ್ಲ ಹಿಂಸೆ ಆಗಿರ್ಬೋದು, ಇಲ್ಲ ನೋವು ಆಗಿರ್ಬೋದು, ಇಲ್ಲ ನಿಂದನೆ ಆಗಿರ್ಬೋದು, ಅದು ಕೂಡ ನಿಮ್ಮ ಒಳ್ಳೆಯದಕ್ಕೆ ಅಂದ್ಕೊಳ್ಬೇಕು. ಯಾಕಂದರೆ ಅಲ್ಲಿ ನೀವು ಕೆಲವು ಪಾಠಗಳನ್ನು ಕಲಿಬೇಕು, ಹಾಗೆ ಪರಿವರ್ತನೆಗಳನ್ನು ತಗೊಳ್ಬೇಕು, ಮುಂದೆ ಸಾಗಬೇಕು ಅನ್ನೋದು ಇತ್ತು. ಅಂದರೆ ಗುರುವಿನ ಯೋಜನೆಯಾಗಿತ್ತು. ಎಲ್ಲವೂ ಕೂಡ ಇಲ್ಲಿ ಒಂದು ವಿಧಿ ನಿಯಮದಂತೆ ನಡೆಯುತ್ತೆ. ನಮ್ಮ ಕರ್ಮಗಳ ಯೋಜನೆಯಂತೆ ನಮಗೆ ಫಲ ಸಿಗೋದು. ಆದರೆ ಆ ಯೋಜನೆಗಳನ್ನು ಬದಲಿಸುವ ಉದ್ದೇಶ ನಮ್ಮ ಒಳ್ಳೆಯ ಕರ್ಮದ ಉದ್ದೇಶದಲ್ಲಿ ರಹಸ್ಯವಾಗಿ ಅಡಗಿದೆ ಅನ್ನುವ ಸತ್ಯವನ್ನು ಈ ಸಮಯದಲ್ಲಿ ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಇಲ್ಲಿ ನೀವು ಹಿಂದೆ ಏನು ಮಾಡಿದ್ರೂ ಒಳ್ಳೆಯದು, ಅದಕ್ಕೆ ಪ್ರತಿಫಲ ಮುಂದಿನ ದಿನಗಳಲ್ಲಿ ಸಿಕ್ಕೇ ಸಿಗುತ್ತೆ. ಅಂದರೆ ಒಂದು ಒಳ್ಳೆಯ ಬೀಜವನ್ನು ಬಿತ್ತಿದ್ದೀರಾ ಅಂದರೆ ಅದರ ಫಲವನ್ನು ನೀವು ತಿಂದೇ ತಿಂತೀರಾ ಅನ್ನೋ ರೀತಿಯಲ್ಲಿ ಗುರುವು ಹೇಳ್ತಿದ್ದಾರೆ. ಹಾಗಾಗಿ ನೀವು ಬೆಳಕಿನೊಂದಿಗೆ ಸಾಕ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಾರಾದರೂ ಸಹಾಯ ಕೇಳಿ ಬಂದರೆ ಅವರಿಗೆ ಸಹಾಯ ಮಾಡಿ. ಹಾಗೆ ಕೆಲವರಿಗೆ ಇಲ್ಲಿ ಒಬ್ಬ ವ್ಯಕ್ತಿಯಿಂದ ಸಹಾಯ ಸಿಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ಆ ಗುರುವೇ ಆ ಸಹಾಯವನ್ನು ಮಾಡಿಸ್ತಾ ಇದ್ದಾರೆ. ಹಾಗೆ ನೀವು ಕಷ್ಟದಲ್ಲಿದ್ದೀರೋ, ದುಃಖದಲ್ಲಿದ್ದೀರೋ, ಇಲ್ಲ ಅನೇಕ ರೀತಿಯ ಸಮಸ್ಯೆಗಳಿಂದ ಒಳಗೂಡಿ ನಿಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೀರಾ, ನಿರಾಸೆಯಿಂದ ಕೂಡ ಕೆಲವೊಂದು ಸಾರಿ ನೀವು ನಿಮ್ಮ ಜೀವನದಲ್ಲಿ ಕೆಲವು ತೀರ್ಮಾನಗಳನ್ನು ತಗೊಂಡಿದ್ದೀರಾ, ಇಲ್ಲ ಅಂತಲ್ಲ. ಆದರೆ ಇಲ್ಲಿ ಪ್ರತಿ ಸರಿಯೂ ನೀವು ಬಿದ್ದಾಗಲೂ ಎದ್ದು ಭರವಸೆಯಿಂದ ನಿಲ್ಲುವ ಪ್ರಯತ್ನವನ್ನು ಮಾಡಿದ್ದೀರಾ ಅಂದರೆ ದೈವಾನುಗ್ರಹ ನಿಮ್ಮ ಮೇಲಿದೆ. ಹಾಗಾಗಿ ಅಂದರೆ ಈ ದೈವಾನುಗ್ರಹದಿಂದಲೇ ನೀವು ಕೆಲವು ಕೆಟ್ಟ ಕರ್ಮಗಳನ್ನು ಕಳ್ಕೊಂಡು ಒಂದು ಶಿಕ್ಷಣವನ್ನು ತಗೊಳ್ತಾ ಇದ್ದೀರಾ. ಅಂದರೆ ಇಲ್ಲಿ ಯಾವ ರೀತಿ ನಿಮಗೆ ಒಂದು ಪಾಠ ಸಿಕ್ಕಿದೆಯೋ ಅದೆಲ್ಲದರಿಂದ ನೀವು ನಿಮ್ಮ ಜೀವನದಲ್ಲಿ ನಿಮ್ಮ ಭವಿಷ್ಯವನ್ನು ಉತ್ತಮಗೊಳಿಸ್ಕೊಳ್ತಾ ಇದ್ದೀರಾ. ಹಾಗಾಗಿ ನೀವಿಲ್ಲಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು. ನಿಮ್ಗೆ ಏನು ಸಿಕ್ಕಿದೆಯೋ ಅದನ್ನು ನೀವು ಹೀಯಾಳಿಸ್ಬಾರ್ದು, ಹಂಗಿಸ್ಬಾರ್ದು. ಅಂದರೆ ಯಾಕಿಷ್ಟು ನನ್ನ ಜೀವನದಲ್ಲಿ ಈ ವಿಧಿ ಕ್ರೂರತೆಯನ್ನು ಮೆರೆದಿದೆ ಅನ್ನೋದಕ್ಕಿಂತ ಇಲ್ಲಿ ನಮಗೆ ಪರಿವರ್ತನೆ ತಗೊಳ್ಳೋಕ್ಕೆ ಅದು ದಾರಿ ಮಾಡಿಕೊಡ್ತಾಯಿದೆ. ನಾನು ಅದನ್ನು ಅರ್ಥ ಮಾಡ್ಕೊಳ್ಬೇಕು, ಅದಕ್ಕೆ ತಕ್ಕ ಹಾಗೆ ಅದು ನನಗೆ ಸಹಾಯ ಮಾಡ್ತಾಯಿದೆ. ಅಂದರೆ ಅದು ನನ್ನ ಮೇಲೆ ಶತ್ರುತ್ವ, ದ್ವೇಷ ಸಾಧಿಸ್ತಾ ಇಲ್ಲ, ನನ್ನ ಕರ್ಮಗಳನ್ನು ಎತ್ತಿ ತೋರಿಸ್ತಾ ಇದೆ. ನಿನ್ನ ಒಂದು ಕೆಟ್ಟ ಕರ್ಮದ ಉದ್ದೇಶವೇ ಈ ಸಮಯದಲ್ಲಿ ನಿನಗೆ ಸಿಕ್ಕಿರುವ ಕಷ್ಟ, ದುಃಖ, ಸಮಸ್ಯೆಗಳು, ವಂಚನೆಗಳು. ಅದಕ್ಕೆ ಪರಿವರ್ತನೆ ಅನ್ನೋದು ಕೂಡ ಇದೆ. ಅದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡು, ಇವುಗಳನ್ನು ಕಳ್ಕೊ ಅನ್ನೋ ರೀತಿಲಿ ಅದು. ಅಂದರೆ ಹೇಗೆ ಅಂದರೆ ಕೆಲವರು ಒಳ್ಳೆಯದನ್ನು ಹೇಳೋರು ಸ್ವಲ್ಪ ಸಿಟ್ಟಿನಲ್ಲಿ ಹೇಳ್ತಾರಂತೆ. ಅಂದರೆ ಹಾಳು ಮಾಡೋರು ಅವ್ರು ಏನಾದರೂ ಆಗಲಿ ಹೋಗಲಿ ಬಿಡು ನನಗೆ ಯಾಕೆ ಅನ್ನೋರು ನಗ್ನಗ್ತಾ ಎಲ್ಲ ರೀತಿಲಿ ಹೇಳ್ಬಿಡ್ತಾರೆ. ಹಾಗೆ ಆ ವಿಧಿ ಕೂಡ ಇಲ್ಲಿ ನಿಮಗೊಂದು ಸೂಚನೆಯನ್ನು ಕೊಡ್ತಾ ಇದೆ, ಒಂದು ಸಿಟ್ಟಿನ ಮೂಲಕ, ಅಂದರೆ ಒಂದು ಶಿಕ್ಷೆಯ ಮೂಲಕ ಕಷ್ಟ, ದುಃಖ, ಸಮಸ್ಯೆಗಳನ್ನು ಕೊಟ್ಟು, ಸೋಲುಗಳನ್ನು ಕೊಟ್ಟು ನಿಮ್ಮನ್ನು ಗಟ್ಟಿಯಾಗಿಸ್ತಾ ಇದೆ. ಪರಿವರ್ತನೆಯನ್ನು ತಗೊಳ್ಳಿ. ಇದಕ್ಕೆ ಉದ್ದೇಶ ಏನು ಅಂದರೆ, ನಾನು ಈ ರೀತಿ ಕೆಟ್ಟ ಕರ್ಮಗಳನ್ನು ಮಾಡಿದ್ದಕ್ಕೆ ನನ್ನ ಜೀವನದಲ್ಲಿ ಇಷ್ಟು ಕಷ್ಟಗಳಿದಾವ, ಹಾಗಾದರೆ ನಾನು ಒಳ್ಳೆಯ ಕರ್ಮಗಳನ್ನು ಮಾಡಿದರೆ ಈಗಿನ ಜೀವನದಲ್ಲಿ ಒಂದು ಉತ್ತಮವಾದ ಪರಿವರ್ತನೆ ಸಿಗುತ್ತಾ ಅನ್ನೋ ರೀತಿಲಿ ಈಗ ನೀವು ಯೋಚಿಸ್ತಾ ಇದ್ದೀರಾ ಅಂದರೆ, ಆ ಜ್ಞಾನ ಬಂದಿದೆ ಅಂದರೆ ಆ ನಿಮ್ಮ ಒಂದು ಬೀಳುವಿಕೆ, ಸೋಲುವಿಕೆ ಆಗಿರ್ಬೋದು, ಕುಗ್ಗುವಿಕೆ ಆಗಿರ್ಬೋದು, ದುರ್ಬಲತೆ ಆಗಿರ್ಬೋದು, ಕಷ್ಟಗಳಾಗಿರ್ಬೋದು, ಒಂದು ನಿರಾಸೆ ಆಗಿರ್ಬೋದು, ನಿಮ್ಮನ್ನು ಒಂದು ಸಕ್ಷಮವಾಗಿಸಿವೆ. ಅಂದರೆ ಒಂದು ಛಲ ಮೂಡಿಸಿದೆ. ಒಳ್ಳೆಯದನ್ನು ಮಾಡಲೇಬೇಕು, ಒಳ್ಳೆಯದನ್ನು ಪಡ್ಕೊಳ್ಳೇಬೇಕು, ಎಷ್ಟೇ ಕಷ್ಟ ಬರಲಿ, ಏನೇ ಆಗಲಿ ನನ್ನ ಜೀವನದಲ್ಲಿ ನಾನು ಏನಾದರೂ ಸಾಧನೆ ಮಾಡಲೇಬೇಕು ಅನ್ನೋ ರೀತಿಲಿ ಹೋರಾಟ ಮಾಡ್ತಾಯಿದ್ದಾರೆ. ಅದು ವಿದ್ಯಾರ್ಥಿಗಳೇ ಆಗಿರ್ಬೋದು, ಇಲ್ಲ ಒಂದು ನೊಂದ ಜೀವವೇ ಆಗಿರ್ಬೋದು, ಅನ್ಯಾಯಕ್ಕೆ ಒಳಗಾದವರೇ ಆಗಿರ್ಬೋದು, ಒಟ್ಟಾರೆಯಾಗಿ ದೇವರ ಮೊರೆ ಹೋಗಿದ್ದೀರಾ, ಗುರುವಿನ ಮೊರೆ ಹೋಗಿದ್ದೀರಾ, ನನ್ನ ಪರಿವರ್ತನೆ ನಂಗೆ ಸಿಕ್ಕೇ ಸಿಗತ್ತೆ ಅನ್ನೋ ರೀತಿಲಿ ನೀವು ಕಾಯ್ತಾ ಇದ್ದೀರಾ. ನಿಮ್ಮ ನಿರೀಕ್ಷೆ ಸುಳ್ಳಾಗೋದಿಲ್ಲ, ನಿಮ್ಮ ಭರವಸೆ ಬಾಬಾ ಮುರಿಯೋದಿಲ್ಲ, ದೈವಶಕ್ತಿಗಳು ನಿಮ್ಮ ಪರವಾಗಿದ್ದಾವೆ. ಖಂಡಿತವಾಗಿಯೂ ನಿಮಗೆಲ್ಲ ರೀತಿಲೂ ಒಂದು ಸಹಾಯ ಸಿಗುತ್ತೆ. ಸಂದೇಹ ಪಡಬೇಡಿ. ಸಂದೇಹ ಪಟ್ಟಷ್ಟು ನಿಮ್ಮ ಜೀವನದಲ್ಲಿ ನೀವು ಮತ್ತೆ ಅವುಗಳಿಂದ ಹಿಂದೆ ಸರಿತಾ ಹೋಗ್ತೀರಾ, ಅಂತರ ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನೋ ರೀತಿಲಿ. ಏನು ವಿಶ್ವಾಸವಿಟ್ಟು ಪರಿವರ್ತನೆ ತಗೊಳ್ಳೋಕ್ಕೆ ಹೋರಾಟ ಮಾಡ್ತಾ ಇದ್ದೀರಲ್ಲ, ಖಂಡಿತ ಸಿಗುತ್ತೆ, ಒಳ್ಳೇದು ಆಗೇ ಆಗುತ್ತೆ. ಖಂಡಿತ ನೀವು ನಂಬಿರೋದು ದೇವರನ್ನು, ಮನುಷ್ಯರನ್ನಲ್ಲ. ಆ ವಿಶ್ವಾಸ ನಿಮಗಿದ್ರೆ ಖಂಡಿತವಾಗಿಯೂ ನೀವು ಗೆಲ್ತೀರಾ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಕೂಡ ಸಿಗ್ತಾ ಇದೆ. ಹಾಗಾಗಿ ದೃಢ ವಿಶ್ವಾಸದಿಂದ ಮುಂದೆ ಸಾಗಿ. ಈ ಸಮಯದಲ್ಲಿ ಅವ್ರು ಹೀಗೆ ಅಂದ್ಕೊಂಡ್ರು, ಇಲ್ಲ ನನ್ನನ್ನು ಹೀಯಾಳಿಸಿದ್ರು, ನಿಂದಿಸಿದ್ರು, ಅವಮಾನಿಸ್ತಾ ಇದ್ದಾರೆ, ಈ ರೀತಿ ವಿಚಾರಗಳ ಕಡೆ ಗಮನ ಕೊಡಬೇಡಿ. ಅವೆಲ್ಲವೂ ಯಾವ ರೀತಿ ವಿಚಾರಗಳು ಅಂದರೆ ಅವುಗಳನ್ನು ಇಗ್ನೋರ್ ಮಾಡೋದೇ ಒಳ್ಳೆಯದು. ಇಲ್ಲ ಅಂದರೆ ಅವುಗಳು ನಿಮ್ಮನ್ನು ಅಲ್ಲೇ ತಟಸ್ಥವಾಗಿ ನಿಲ್ಲಿಸ್ಬಿಡ್ತವೆ, ಚಿಂತೆಗಳಿಗೆ ದೂಡ್ಬಿಡ್ತವೆ. ಹಾಗಾಗಿ ಅಂಥವುಗಳನ್ನು ಗಾಳಿಗೆ ತೂರ್ತಾ ಹೋಗಬೇಕು. ಒಳ್ಳೆಯದ್ರ ಕಡೆ ನಿಮ್ಮ ಜೀವನವನ್ನು ನೀವು ತಗೊಂಡು ಹೋಗಲೇಬೇಕು ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಯಾರ್ಯಾರು ಏನೇನೋ ಅಂತಾರೆ ಅಂತೇಳಿ ನೀವು ಚಿಂತೆ ಮಾಡೋದು ಬೇಡ. ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿ ಪರಿವರ್ತನೆ ತಗೊಳ್ಬೇಕು ಅಂತಿದ್ರೋ, ಸಾಧನೆ ಮಾಡಬೇಕು ಅಂತಿದ್ರೋ, ಅದಕ್ಕೋಸ್ಕರ ದಾರಿ ಸಿದ್ಧವಾಗಿದೆ. ಆ ದಾರಿಯಲ್ಲಿ ನೀವು ಸಾಗೋದ್ರ ಕಡೆ ಗಮನ ಕೊಡಿ. ನಿಮ್ಮ ದೃಷ್ಟಿಕೋನ ನಿಮ್ಮ ಗುರಿಯ ಕಡೆ ಇರಲಿ, ನಿಮ್ಮ ಸಾಧನೆಯ ಕಡೆ ಇರಲಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಕೈ ಮಾಡಿ ತೋರಿಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಬೆಳಕು ಮೂಡಿದೆ, ಒಳ್ಳೆಯ ಸಮಯ ಶುರುವಾಗಿದೆ, ಅದರ ಕಡೆ ಗಮನ ಹರಿಸಿ ಮುಂದೆ ಸಾಗಿ. ಅದೇ ರೀತಿ ಪರಿವರ್ತನೆ ಕೆಲವರಿಗೆ ಸಿಕ್ಕಿದೆ. ಹಿಂದೆ ಮನೆಯಲ್ಲಿ ಖಾಲಿ ಕುಳಿತಿದ್ರಿ, ಈಗ ಸಮಯವೇ ಇಲ್ಲ, ಅಂಥದ್ದೊಂದು ಕೆಲಸ ನಿಮ್ಮ ಕೈ ಹಿಡಿದಿದೆ, ನೀವು ತುಂಬ ಖುಷಿಯಾಗಿದ್ದೀರಾ. ಹಾಗೆ ತುಂಬ ಕೂಡ ಸ್ವಲ್ಪ ಒತ್ತಡ ಇದೆ, ಇಲ್ಲ ಅಂತಲ್ಲ, ಆದರೆ ಮುಂದೆ ಮುಂದೆ ಆ ಒತ್ತಡ ಕಡಿಮೆ ಆಗುತ್ತೆ. ಯಾಕಂದರೆ ಹೊಸ ಕೆಲಸ ಶುರು ಮಾಡಿದ್ದೀರಾ ಅಂದರೆ ಅಲ್ಲಿ ಸ್ವಲ್ಪ ಅದರ ಒತ್ತಡ ಆಗಿರ್ಬೋದು, ಆ ಕೆಲಸ ನಿಮಗೆ ಹೊಸದಾಗಿರೋದ್ರಿಂದ ಸ್ವಲ್ಪ ನಿಮಗೆ ಸ್ಟ್ರೆಸ್ ಫೀಲ್ ಆಗ್ತಾ ಇದೆ. ಖಂಡಿತ ಮುಂದಿನ ದಿನಗಳಲ್ಲಿ ನಿಮಗೆ ಅದಕ್ಕೊಂದು ಪರಿವರ್ತನೆ ಸಿಗುತ್ತೆ. ಕೆಲವರ ಸಂಬಂಧದಲ್ಲಿ ಈಗ ಯಾವ ರೀತಿ ಪರಿವರ್ತನೆ ಸಿಗ್ತಾ ಇದೆ ಅಂದರೆ ಅದು ಪ್ರೇಮದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ರೀತಿ ಒಂದು ವೈಯಕ್ತಿಕ ಒಂದು ಗಂಡ ಹೆಂಡತಿಯ ಸಂಬಂಧದಲ್ಲಾಗಿರ್ಬೋದು, ತಾಯಿ ಮಕ್ಕಳ ಸಂಬಂಧದಲ್ಲಾಗಿರ್ಬೋದು, ಸ್ವಲ್ಪ ಯಾವುದೋ ರೀತಿ ಒಂದು ಬಿರುಕು ಮೂಡಿ ದೂರ ಆಗಿದ್ದರೆ, ಆದರೆ ಈಗ ನಿಮ್ಮ ಪ್ರಾರ್ಥನೆಗೆ ಅನುಸಾರವಾಗಿ, ಇಲ್ಲ ನಿಮ್ಮ ಒಂದು ತಾಳ್ಮೆ, ಇಲ್ಲ ನಿಮ್ಮ ಒಂದು ಪರಿವರ್ತನೆಗೆ ಅನುಸಾರವಾಗಿ ಅವ್ರು ಯಾವ ರೀತಿ ಪರಿವರ್ತನೆ ಆಗ್ತಾ ಇದ್ದಾರೆ ಅಂದರೆ ಅವರು ಮೃದುವಾಗ್ತಾ ಇದ್ದಾರೆ, ಅಂದರೆ ಕೋಪ ಬಿಡ್ತಾ ಇದ್ದಾರೆ. ಸಮಯದಲ್ಲಿ ಅವ್ರಿಗೆ ಅನಿಸ್ತಾ ಇದೆ ನಿಮ್ಮ ಜೊತೆಗಿದ್ದರೆ ಅವ್ರಿಗೊಂದು ಸ್ವಲ್ಪ ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ, ಅಂದರೆ ಒಂದು ಸೆಲ್ಫ್ ಕಾನ್ಫಿಡೆಂಟ್ ಬರುತ್ತೆ, ಅಂದರೆ ಒಂದು ಒಳ್ಳೆಯ ಅನುಭವ ಆಗುತ್ತೆ ಅನ್ನೋ ರೀತಿಯಲ್ಲಿ ಅವರಿಗೆ ಒಂದು ವಾಸ್ತವ ಸತ್ಯ ಅರಿವಾಗಿದೆ. ಹಾಗಾಗಿ ಅವರು ಆದಷ್ಟು ಬೇಗನೆ ನಿಮ್ಮ ಬಳಿ ಮರಳಿ ಬರ್ತಾರೆ, ಆ ಯೋಜನೆ ಮಾಡ್ತಾ ಇದ್ದಾರೆ, ಖಂಡಿತ ಮರಳಿ ಬರ್ತಾರೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ನಿಮ್ಮ ಒಂದು ಒಳ್ಳೆಯ ಮನಸ್ಸಿಗೆ ನಿಮಗೆ ಉತ್ತರ ಸಿಗ್ತಾ ಇದೆ. ನಿಮ್ಮ ಪ್ರಶ್ನೆಗೆ ನಾನು ಉತ್ತರವಾಗಿ ನಿಮ್ಮ ಜೊತೆ ಸದಾ ಇರ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮಾಹಿತಿ ನಿಮ್ಮ ಜೀವನಕ್ಕೆ ರೆಸೊನೇಟ್ ಆದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.